ಈ ಕವನದ ಹೆಸರು Prajwal Prakashisu. ಇದನ್ನು ಬರೆದವರು HaratiAnilKumar. ಇದರ ಬರವಣಿಗೆ ವೆಂಕಟರತ್ನ CN. Pajju ನನ್ ಪಾಟಿ, ಚೈತು ನೀ ಪಾಟಿ, ತಿಳ್ಕೋ ಪುಟ್ಟಿ ತಿಳ್ಕೋ ಪುಟ್ಟಿ, ಪಜ್ಜು ಪಪ್ಪಗೆ ಕೊಡಲ್ವ ಪಪ್ಪಿ, ನಿನ್ನನ್ನು ಮುದ್ದಾಡಲ ಅಪ್ಪಿ. ಪ್ರಕಾಶಮಾನವಾಗಿ ಒಳಿಯುವ ಹೊಳಪು ನಿಂದು, ಸೂರ್ಯನ ಕಿರಣದಂತೆ ಕಂಗೊಳಿಸು ಎಂದು, ನಮ್ಮೆಲ್ಲರ ಮನಸ್ಸಿನಲ್ಲಿ ಪ್ರಜ್ವಲಿಸು ಹೃದಯ ಕದ್ದು.
Praju Nanna Party Chaitu ನಿನ್ ಪಾಟಿ, ತಿಳ್ಕೋ ಪುಟ್ಟಿ ತಿಳ್ಕೋ ಪುಟ್ಟಿ.
ಸೋತಾಗ ಮತ್ತೆ ಮತ್ತೆ ಪ್ರಯತ್ನಿಸುವ ಬುದ್ಧಿವಂತ, ಗೆದ್ದಾಗ ಬೀಗದೆ ಪ್ರೇರೇಪಿಸುವ ಗುಣವಂತ, ಬದುಕಿನಲ್ಲಿ ಛಲ ಹುಟ್ಟಿಸುವ ಹೃದಯವಂತ, ಎಲ್ಲರಿಗೂ ಆತ್ಮಸ್ಥೈರ್ಯ ತುಂಬುವ ಸಿರಿವಂತ, ಕೆಟ್ಟ ಸವಾಸದಿಂದ ದೂರವಿರುವ ಧೈರ್ಯವಂತ, ಹಿರಿಯರ ಗುಣಗಳನ್ನು ಅನುಕರಿಸುವ ಧನವಂತ.
Praju Nanna Party Chaitu ನಿನ್ ಪಾಟಿ, ತಿಳ್ಕೋ ಪುಟ್ಟಿ ತಿಳ್ಕೋ ಪುಟ್ಟಿ.
ಶಕ್ತಿಗೆ ಮುದ್ದೆ ಬೇಕು, ಐಸ್ ಕ್ರೀಮು ಚಾಕ್ಲೇಟ್ ಯಾಕು, ಹೆಲ್ತಿಯಾಗಿರುವುದಕ್ಕೆ ಮನೆ ಊಟ ಸಾಕು. ಆರೋಗ್ಯವೇ ನಮ್ಮ ಜೀವನದಲ್ಲಿ ಬೆಲೆ ಬಾಳುವ ಬೆಳಕು, ಬೇರಿನ ಸಮೇತ ಕಿತ್ತಾಕು ಅಂತರಂಗದ ಕೊಳಕು, ನೀ ಯಾರ ಹಿಂದೆ ಹೋಗಬೇಡ ನಂಬಿ ತಲುಕು ಬಲಕು.
Praju Nanna Party Chaitu ನಿನ್ ಪಾಟಿ, ತಿಳ್ಕೋ ಪುಟ್ಟಿ ತಿಳ್ಕೋ ಪುಟ್ಟಿ.
ಪಜ್ಜು ನಿನ್ನ ವರ್ಣಿಸಲು ಬೇಕಾಗಿದೆ ಹೊಸ ಪದಗಳು, ಬೇಡುವೆ ಬ್ರಹ್ಮನಲ್ಲಿ ಸೃಷ್ಟಿಸಲು ಮುದ್ದಾದ ಪದಗಳು. ರಸಭರಿತ ಸರಾಗವಾಗಿ ಹಾಡುವೆ ನೀ ಹಾಡುಗಳು, ಪ್ರಾಸ ಪದಾರ್ಥ ಪೂರ್ಣವಾಗಿ ನೀ ಹೇಳುವೆ ಕವನಗಳು, ಎಲ್ಲದಕ್ಕೂ ನೀ ಟುಟು ಅಂತ ರೇಗಿಸುವೆ ತಮಾಷೆಗಳು.
Praju Nanna Party Chaitu ನಿನ್ ಪಾಟಿ, ತಿಳ್ಕೋ ಪುಟ್ಟಿ ತಿಳ್ಕೋ ಪುಟ್ಟಿ.